ನಮಸ್ಕಾರ. ಇವತ್ತು ನಮ್ಮ ಜೊತೆ ಶ್ರೀಮತಿ ಮಂಜುಳಾ, ಶ್ರೀಮತಿ ಗೌತಮಿ ಮತ್ತು ಶ್ರೀ ನಂಜುಂಡೇಗೌಡರು, ಜಿಲ್ಲಾ ಮಟ್ಟದ ಪ್ರಗತಿಪರ ರೈತ ಪ್ರಶಸ್ತಿ ಮತ್ತು ರೈತ ಮಹಿಳೆ ಪ್ರಶಸ್ತಿ ಪಡೆದಿರುವಂಥವ್ರು ನಮ್ಮೊಟ್ಟಿಗೆ ಇದ್ದಾರೆ. ಬನ್ನಿ, ಅವ್ರನ್ನ ಪರಿಚಯ ಮಾಡ್ಕೊಳ್ಳೋಣ. ಮೊದಲನೇದಾಗಿ ಮಂಜುಳಾ ಅವರೇ, ತಮ್ಮ ಪರಿಚಯ
ಮಂಜುಳಾ.
ಹೇಳಿ.
ಕೋಲಾರ.
ಯಾವ ಊರು, ಏನು?
ನಮ್ಮದು ಕೋಲಾರ ಡಿಸ್ಟಿಕ್ಕು, ಸುತ್ತೂರು, ಕೋಲಾರ ಪಕ್ಕದಲ್ಲಿ. ಕೋಲಾರ ಡಿಸ್ಟಿಕ್, ಕೋಲಾರ ತಾಲೂಕು.
ಓಕೆ.
ನಮ್ಮ ಹೆಸರು ಮಂಜುಳಾ ಮುರಳಿ ಅಂತ. ನಾವು ಸುತ್ತೂರಲ್ಲಿ ವಾಸವಾಗಿದ್ದೀವಿ.
ಓಕೆ. ಗೌತಮಿ ಅವರು, ತಮ್ಮ ಪರಿಚಯ.
ಚಿಕ್ಕಬಳ್ಳಾಪುರ ಜಿಲ್ಲೆ, ಬಾಗೇಪಲ್ಲಿ ತಾಲೂಕು, ಭೈರಪ್ಪನಹಳ್ಳಿ. ಗೌತಮಿ ಸಹದೇವ್ ರೆಡ್ಡಿ.
ಓಕೆ ಓಕೆ ತಮ್ಮ ಎಷ್ಟು ಎಕರೆ ಜಮೀನಿದೆ ಮತ್ತೆ ಈ ವ್ಯವಸಾಯ ಮಾಡ್ತಾ ಇದ್ದೀರಾ? ಈಗ ನಿಮ್ಮನ್ನ ಗುರುತಿಸಿ ನಿಮಗೆ ಒಂದು ಪ್ರಶಸ್ತಿಯನ್ನ ಕೊಡ್ತಾರೆ. ಯಾವ ರೀತಿ ವ್ಯವಸಾಯದಲ್ಲಿ ವಿಶೇಷವಾಗಿ ನೀವು ಸಾಧನೆ ಮಾಡಿದ್ದೀರಾ ಅಥವಾ ಏನೆಲ್ಲ ಅಳವಡಿಸ್ಕೊಂಡಿದ್ದೀರಾ ಈ ಪ್ರಶಸ್ತಿ ಪಡ್ಕೊಳ್ಳೋದಕ್ಕೆ ಏನಾದ್ರ ಬಗ್ಗೆ ಹೇಳ್ತೀರಾ? ಮೊದಲನೇದಾಗಿ ನೀವು ಹೇಳ್ತೀರಾ?
50 ಎಕರೆ ಗೆದ್ದೆ. ನಾವು ಆಲೂಗಡ್ಡೆ, ಕೊತ್ತಂಬರಿ ಸೊಪ್ಪು, ತರಕಾರಿ, ಮೆಣಸಿನ್ಕಾಯಿ, ಬೇರೆ ಟಮೋಟ ಇಂಥವೆಲ್ಲ.
ಹಸುಗಳನ್ನ ಸಾಕಿದ್ದೀರಾ, ಕುರಿಗಳನ್ನ ಸಾಕಿದ್ದೀರಾ?
ಕುರಿ ಇದೆ, ಎಮ್ಮೆ ಹಸು, ಸೀಮೆ ಹಸು ಅವು ಇದೆ.
ಓಕೆ. ತಾವು ಎಷ್ಟು ಎಕರೆ ಜಮೀನಲ್ಲಿ ವ್ಯವಸಾಯ ಮಾಡ್ತಾ ಇದ್ದೀರಿ?
20 ಎಕರೆ ಜಮೀನು ಐತೆ. ನಮ್ಮ ಮನೆಯಲ್ಲಿ ನಮ್ಮ ಅತ್ತೆ, ನಮ್ಮ ಮಾವ, ನಮ್ಮ
ಜೋರಾಗಿ.
ನಮ್ಮ 25 ಎಕರೆ ಜಮೀನು ಐತೆ. ನಮ್ಮ ಎಲ್ಲ ಒಟ್ಟು ಕುಟುಂಬದಾಗಿದೆ. ನಮ್ಮ ಮಾವ, ನಮ್ಮ ಅಕ್ಕ, ಮಕ್ಕಳು ಮೂವರು ಅಣ್ಣರು. ನಾವೆಲ್ಲ ಒಟ್ಟು ಕುಟುಂಬದಾಗೆ ಇದ್ದೀವಿ. ಎಲ್ಲ ಒಟ್ಟು ಕುಟುಂಬನೂ ಸಹಕರಿಸ್ತಾರೆ. ಅತ್ತೆ, ಮಾವ ಎಲ್ಲ ತುಂಬ ಕಷ್ಟಪಡ್ತಾರೆ. ನಾವು ಈ ಮಟ್ಟಕ್ಕೆ ಬರಬೇಕು.
ಸೊ
ಅದರಲ್ಲಿ ವ್ಯವಸಾಯ ಮಾಡ್ತೀವಿ ಫಸ್ಟ್ ಆಲೂಗಡ್ಡೆ, ಟೊಮೆಟೊ, ರೇಷ್ಮೆ ಹುಳ ಮೇಯಿಸ್ತೀವಿ. ಅದ್ರಲ್ಲಿ ರೇಷ್ಮೆ ಹುಳಗೆ ಇವಾಗ ಕೂಲರ್ ಯಾರು ಸಿಗಲ್ಲ. ಕೂಲರ್ ಪರ್ಚೇಸ್ಮೆಂಟು ಜಾಸ್ತಿನೇ, ಸಾವಿರ ಸಾವಿರ ಕೇಳ್ತಾರೆ, 2000 ಕೇಳ್ತಾರೆ. ಅದು ಮೇಂಟೈನ್ ಮಾಡೋಕ್ಕಾಗಿಲ್ಲ. 500 ಮಟ್ಟೆ, 1000 ಮಟ್ಟೆ ಮೇಯಿಸ್ತಾರೆ. ಅದು ಬಿಟ್ಬಿಟ್ಟು ಮತ್ತೆ ಈ ಆಲೂಗಡ್ಡೆ, ಟೊಮೆಟೊ ಅದೆಲ್ಲ ಆಗಿದೆ. ಅದರಲ್ಲಿ ನಮಗೆ ನಷ್ಟ, ಅದಕ್ಕೆ ಲಾಭ ಇಲ್ಲ. ತುಂಬ ಲಾಸ್ ಆಗಿದ್ರಿ.
ತರಕಾರಿನಲ್ಲಿ.
ತರಕಾರಿಯಲ್ಲಿ. ನಮ್ಮ ಯಜಮಾನ್ರು ಕಾಂಟ್ರಾಕ್ಟ್ ಕೆಲಸ ಮಾಡ್ತಾರೆ.
ಅದು ಬಿಟ್ಟು ವ್ಯವಸಾಯದಲ್ಲಿ ಏನ್ ಮಾಡಿದ್ರಿ?
ಅವ್ರು ಅಲ್ಲಿಂದ ಬಿಟ್ಟು ಬಂದ್ಬಿಟ್ಟು, ವ್ಯವಸಾಯ ಲಾಸ್ ಆದ್ಮೇಲೆ ಮನೆ ಕಡೆ ಬಂದ್ಬಿಟ್ರು. ಇಲ್ಲೇ ಉಳ್ಕೊಂಡು ಆಮೇಲೆ ಹಸು ಶೆಡ್ ಮಾಡಿ, ವ್ಯವಸಾಯ ಬೇಡ ಅಂತ ಹೇಳ್ಬಿಟ್ಟು ಸುಮಾರು ಒಂದು 70-80 ಲಕ್ಷ ಇನ್ವೆಸ್ಟ್ ಮಾಡಿ ಹಸು ಶೆಡ್ ಮಾಡಿದ್ವಿ.
ಹ್ಮ್ ಹ್ಮ್
ಅದರಲ್ಲಿ ತುಂಬ ನಮಗೆ ಲಾಸ್ ಆಯ್ತು. ಮತ್ತೆ ಈ ಮಿಷಿನ್ಗಳವೆಲ್ಲ ಅದೆಲ್ಲ ತಗೊಂಡಿದ್ವಿ. ಆ ಮಿಷಿನಲ್ಲಿ ಒಬ್ರು ಕೈ ಕೊಟ್ಬಿಟ್ಟ, ಕೈಯಲ್ಲಿ ಮುರಿದು ಅವನಿಗೊಂದು 10 ಲಕ್ಷ ಕಟ್ಕೊಟ್ರಿ. ಮತ್ತೆ ಟ್ಯಾಕ್ಟ್ರು, ಜೋಳ ಸೊಪ್ಪು ಐತಲ್ಲ, ಸೂಪರ್ ನೇಪಿಯರೆಲ್ಲ ಜೋಳ ಸೊಪ್ಪು ಆ ಒಬ್ಬ ಹೆಂಗಸು ಟ್ಯಾಕ್ಟ್ರಿ ಮೇಲಿಂದ ಬಿದ್ದೊಂದು, ಅವ್ರಿಗೊಂದು ಲಕ್ಷ ರೂಪಾಯಿ ಆಯ್ತು. ತುಂಬ ಕಷ್ಟ ಆಗಿದೆ ನಮಗೆ. ಅಂದರೆ ಹಾಲಿನ ರೇಟು ಒಂದು 6 ತಿಂಗಳ ಜಾಸ್ತಿ ಇದ್ರೆ.
6 ತಿಂಗಳ ಕಮ್ಮಿ ಮಾಡಿಬಿಡ್ತಾರೆ. ಅದರಲ್ಲಿ ಏನು ಮಾಡೋಕ್ಕಾಗ್ತಾ ಇಲ್ಲ, ತುಂಬ ಕಷ್ಟ ಆಗಿದೆ. ಅದರಿಂದ ಏನೋ ಒಂಚೂರು ಮತ್ತೆ ಫಾರಂ ಮೊಟ್ಟೆ ಕೋಳಿ ಮಾಡಿದ್ರಿ, ನಾಟಿ ಕೋಳಿ ಸ್ವಲ್ಪ ಮಾಡ್ಕೊಂಡಿದ್ದೀರಿ, ಮೇಯಿಸ್ತಾ ಇದ್ದೀವಿ. ಪ್ಯಾರಿಸ್ ಅಂತ ಎರಡು ಮೂರು ಅದು ಸ್ವಲ್ಪ ಇಟ್ಕೊಂಡಿದ್ದೀವಿ. ಮತ್ತು ಮೇಕೆನೂ ಒಂದು 20 ಮೇಕೆ ಇಟ್ಕೊಂಡಿದ್ದೀವಿ. ಆಳು ಒಂದು ಗುಲ್ಬರ್ಗದಿಂದ ಇಬ್ಬರು ಆಳುಗಳಿದ್ದಾರೆ. ನಮ್ಮೂರಲ್ಲೇ ಕೋಳಿ ಮೇಯ್ಸಕ್ಕೆ ಮೊಟ್ಟೆ ಫಾರಂ
ಓಕೆ.
ಅದೆಲ್ಲ ನೋಡ್ಕೊಂಡು ಮೇಂಟೈನ್.
ಓಕೆ, ಸೊ ನಿಮ್ಮ ಅತ್ತೆ ಮಾವನೇ ಇದಕ್ಕೆ ಪ್ರೇರಣೆ, ವ್ಯವಸಾಯದಲ್ಲಿ ಹೋಗೋದು ಪ್ರೇರಣೆ.
ತುಂಬ ಕಷ್ಟಪಟ್ಟಿದ್ದಾರೆ ನಮ್ಮ ಮಾವ, ನಮ್ಮ ಅತ್ತೆ, ನಮ್ಮ ಮನೇಲಿ ಎಲ್ಲರೂ ಪ್ರೋತ್ಸಾಹ ಇದೆ.
ಓಕೆ ಓಕೆ ಈಗ ಓಕೆ, ಈಗ ನಂಜುಂಡೇಗೌಡರು ಇದ್ದಾರೆ ನಮ್ಮ ಜೊತೆ.
ನಮ್ಮ ತಂದೆ.
ತಾವು ಪರಿಚಯ.
ನಮಸ್ಕಾರ, ನನ್ನ ಹೆಸರು ನಂಜುಂಡಗೌಡ ಅಂತ. ಚಿಂತಾಮಣಿ ತಾಲೂಕು, ಬನಹಳ್ಳಿ ಗ್ರಾಮ, ಚಿಕ್ಕಬಳ್ಳಾಪುರ ಜಿಲ್ಲೆ. ನಾನು ಸುಮಾರು 50 ವರ್ಷದಿಂದ ವ್ಯವಸಾಯ ಮಾಡ್ಕೊಂಡು ಬರ್ತಾ ಇದ್ದೀನಿ. ದೊಡ್ಡ ಕುಟುಂಬ ಇತ್ತು ಮೊದಲು. ದೊಡ್ಡ ಕುಟುಂಬನ ಪೋಷಣೆ ಮಾಡಬೇಕಾದ್ರೆ ನಾವು ವ್ಯವಸಾಯದಿಂದಲೇ ನಾವು ಈ ಮಟ್ಟಕ್ಕೆ ಬಂದಿದ್ದೀವಿ. ಸಾಕಷ್ಟು ವ್ಯವಸಾಯದಲ್ಲಿ ನಾವು ಎಲ್ಲ ಹಣ್ಣಿನ ಗಿಡಗಳಿದ್ದಾವೆ, ತೋಟಗಾರಿಕೆ, ಕ್ಯಾಪ್ಸಿಕಮ್ ಇದೆ, ಪಾಲಿಹೌಸ್ ಇದೆ, ನೆಟ್ ಹೌಸ್ ಇದೆ. ಮತ್ತು ನಾವು ಅವಾಗೆಲ್ಲ ನೀರು ಬೇಕಾಗದ್ರೆ ನೀರಿನ ವ್ಯವಸ್ಥೆಗೆ ಏನು ಮಾಡಿದ್ವಿ ಅಂದರೆ, ಮಳೆ ನೀರನ್ನೇ ನಾವು ಒಂದು ಕಡೆ ಶೇಖರಣೆ ಮಾಡಿಕೊಂಡು ಸುಮಾರು 1.5 ಕೋಟಿ ನೀರಿನ ಒಂದು ಕೃಷಿ ಹೊಂಡ ಮಾಡಿದ್ವಿ.
ಹಾಂ ಹಾಂ
ಆ ಕೃಷಿ ಹೊಂಡದಲ್ಲಿ ಮೀನು ಸಾಕಾಣಿಕೆ ಮಾಡ್ತೀವಿ. ಮಾವು ಗಿಡ ಇದೆ, ನಾವು ಮಲೆನಾಡು ಗಿಡ್ಡ ಇಟ್ಕೊಂಡಿದ್ದೀವಿ, ಹಲಸು ಎಲ್ಲ. ನಾವು ಒಂದು 7 ಎಕರೆ ನಾವು ಆರ್ಗ್ಯಾನಿಕ್ ಅಂತ ಮಾಡ್ತೀವಿ.
ಹ್ಮ್ ಹ್ಮ್
ಅದರಲ್ಲೂ ನಾವು ಒಳ್ಳೆಯ ಚೆನ್ನಾಗಿ ಸಕ್ಸಸ್ ಆಗಿದ್ದೀವಿ.
ಹ್ಮ್ ಹ್ಮ್
ಹಾಗೇನೆ ಬೇರೆ ಬೇರೆ ಕ್ರಾಪ್ಸ್ ಎಲ್ಲ ನಾವು ಎಲ್ಲ ತರಕಾರಿ ಬೆಳೆಗಳನ್ನು ಬೆಳೀತಾ ಇದ್ದೇವೆ. ಹಿಂದೂ ಬೆಳಿತೇವೆ, ದ್ರಾಕ್ಷಿ ಬೆಳೀತೇವೆ, ಮತ್ತು ಎಲ್ಲ ಎಲ್ಲ ರೀತಿ ಸಮಗ್ರ ಕೃಷಿಯನ್ನ ನಾವು ಅಳವಡಿಸ್ಕೊಂಡಿದ್ದೇವೆ.
ಎಲ್ಲ ಸಮಗ್ರವಾಗಿ ಎಲ್ಲ ರೀತಿಯ
ಕೃಷಿಯಲ್ಲಿ ಕೆಲವರು ಹೇಳ್ತಾರೆ ಇಲ್ಲ, ಇದರಿಂದ ಲಾಭ ಇಲ್ಲ ಅಂತ. ನಾವು ಕೃಷಿಯಿಂದನೇ ಎಲ್ಲ, ಪ್ರತಿಯೊಂದು ಕೃಷಿಯಿಂದನೇ ನಾವು ಪಡ್ಕೊಂಡಿರೋದು. ಕೃಷಿ ಯಾವತ್ತೂ ಲಾಭದಾಯಕ ಅಲ್ಲ ಅಂತ ಹೇಳ್ಬಾರ್ದು. ಈಗಿನ ಯುವ ಪೀಳಿಗೆ ಆ ಕಡೆ ಹೆಚ್ಚು ಒಲವು ತೋರಿಸಿದ್ರೆ ಇವತ್ತಿದೆ, ಬೇಕಾದಷ್ಟು ಅವಕಾಶಗಳಿದಾವೆ. ಕೃಷಿಯಲ್ಲಿ ಬೇಕಾದಷ್ಟು ಅವಕಾಶಗಳಿದೆ. ಅವಕಾಶನ ಉಪಯೋಗಿಸ್ಕೊಳ್ಬೇಕು. ಅದನ್ನ ಉಪಯೋಗಿಸ್ಕೊಂಡ್ರೆ ಇವತ್ತಿನ ಕೃಷಿಯಲ್ಲೇ ಹೆಚ್ಚು ಸಂಪಾದನೆ ಮಾಡೋಕೆ ಬೇಜಾನ್ ಬೇಜಾನ್ ಅವಕಾಶಗಳಿದಾವೆ. ಅದನ್ನು ಉಪಯೋಗಿಸ್ಕೋಬೇಕು ಇವಾಗಿನ ಯುವ ಜನತೆ ಅಂತ ನಾನು ಈ ಮೂಲಕ ತಿಳಿಸಕ್ಕೆ ಬಹಳ ಇಷ್ಟಪಡ್ತೀನಿ.
ಅದೇ, ಈಗ ಏನಂದ್ರೆ ಆಸಕ್ತಿಯಿಂದ ಮಾಡಿದಾಗ ಖಂಡಿತ ಕೃಷಿ ಲಾಭದಾಯಕ ಅಂತ ಹೇಳೋಕ್ ಇಷ್ಟಪಡ್ತೀನಿ.
ಹೌದು.
ಈಗ ತಮ್ಗೆ ಮಕ್ಕಳು ವ್ಯವಸಾಯದಲ್ಲಿದ್ದಾರೆ ಅಥವಾ ಓದಿಸ್ತಾ ಇದ್ದಾರೆ?
ನನಗೆ ಒಳ್ಳೆ ಮಗಳು, ಇಂಜಿನಿಯರ್ ಆಗಿದ್ದಾಳೆ.
ಹಾ, ಹಾ.
ನಮ್ಮ ಅಳಿಯ ಡಾಕ್ಟರ್ ಆಗಿದ್ದಾರೆ. ನಾನು ನಮ್ಮ ಹೆಂಡತಿ ಇಬ್ಬರೇ ವ್ಯವಸಾಯ ಮಾಡೋದು. ಸುಮಾರು ನಮ್ದು 70-80 ಎಕರೆ ಇತ್ತು. ಎಲ್ಲ ಹುಡುಗರು ಕೊಟ್ಟು ನಾನು ಒಂದು 20 ಎಕರೆ ಮಾಡ್ತಾ ಇದ್ದೀನಿ. 20 ಎಕರೆಯಲ್ಲಿ ಇವಾಗ ದಾಳಿಂಬೆ ಮೇಯ್ನ್ ಆಗಿ ಮಾಡ್ತಾ ಇದ್ದೀನಿ. ನಮ್ದು ದಾಳಿಂಬೆ ಈ ವರ್ಷನೂ 1.5 ಕೋಟಿ ಆಯ್ತು, ಹೋದ ವರ್ಷನೂ 1.5 ಕೋಟಿ ಆಯ್ತು.
ಹ್ಮ್ ಹ್ಮ್
ಅದು ಒಳ್ಳೆ ಬೆಳೆ ಬರುತ್ತೆ, ಮಾಡ್ಬೇಕಷ್ಟೇ ರೈತರು. ಇವಾಗಿನ ಹುಡುಗರು ಅದ್ರ ಕಡೆ ಗಮನ ಕೊಟ್ರೆ ಅಷ್ಟು ಬಹಳ ಚೆನ್ನಾಗಿ ಬರುತ್ತೆ. ನಾನು ಈಗ ದಾಳಿಂಬೆ ಬೆಳೆಗಾರ ಸಂಘ ಗೌರವಾಧ್ಯಕ್ಷನಾಗಿದ್ದೀನಿ ರಾಜ್ಯ.
ಆಮೇಲೆ ಎಲ್ಲ ಸಹ ಕೋಪರೇಟಿವ್ ಎಲ್ಲ ಸೊಸೈಟಿಗಳಲ್ಲೂ ಇದ್ದೀನಿ. ಜನ ನನ್ನನ್ನು ಏನೇ ಕೇಳಿದ್ರು ಅವ್ರಿಗೆ ನಾನು ಗೈಡ್ ಕೊಡೋದಕ್ಕೆ ಯಾವತ್ತೂ ಸಿದ್ಧವಾಗಿರ್ತೀನಿ. ನನ್ನ ಹತ್ರ ತಗೊಳ್ತಾರೆ ರೈತರು, ಗೊತ್ತಿರೋದೆಲ್ಲ ನಾನು ಹಂಚ್ಕೊಳ್ತೇನೆ.
ಅದು ಮುಖ್ಯವಾಗಿ ಬೇಕಾಗಿರೋದು.
ನಾನು ಹಂಚ್ಕೊಳ್ತೇನೆ.
ತಾವು ಮಾಡೋದಲ್ಲದೆ ನಮ್ಮ ಜೊತೆಗೆ ಬೇರೆಯವ್ರನ್ನು.
ನಮ್ಮ ಜೊತೆಲಿ ಬಹಳ ರೈತರು. ಈಗ ನಾವು ಕ್ಯಾಪ್ಸಿಕಮ್ ನಾನು 30 ವರ್ಷದಿಂದ ಬೆಳಿತೀನಿ. ಅದರಲ್ಲಿ ನೀವು ಹೆಂಗ್ ಬೆಳಿತೀರಾ, ನಾವು ಬೆಳೆಯಕ್ಕಾಗಲ್ಲ ಅಂದಾಗ ನಾನು ಅವ್ರಿಗೆಲ್ಲ ಗೈಡ್ ಮಾಡ್ತೀನಿ. ಇವತ್ತು ಅದರಲ್ಲಿ ಸಕ್ಸಸ್ ಆಗಿದ್ದಾರೆ ಬೇರೆ ರೈತರು. ಖಂಡಿತವಾಗಿ ನಾನು ಎಲ್ಲರಿಗೂ ಎಜುಕೇಟ್ ಮಾಡ್ತೀನಿ. ಯಾರನ್ನ ಕೇಳಿದ್ರು ಅವ್ರಿಗೆಲ್ಲ ನಾನು ತೊಂದರೆ ಮಾಡೋದಿಲ್ಲ, ಎಲ್ಲರಿಗೂ ಕೊಡ್ತೇನೆ ಎಜುಕೇಶನ್.
ಓಕೆ, ನಂಜುಂಡೇಗೌಡ್ರೆ, ಈಗ ತಮ್ಮ ನಂತರ ಈಗ ನೀವು ಹೇಳಿದ್ರಿ ಮಗಳು, ಒಬ್ಳೆ ಮಗಳು ಇಂಜಿನಿಯರು, ಅಳಿಯ ಬಂದು ಡಾಕ್ಟ್ರು ಅಂತ. ಮುಂದೆ ನಿಮ್ಮ ವ್ಯವಸಾಯ ಇದನ್ನ ಯಾರು ಮುಂದುವರ್ಸ್ಕೊಂಡು ಹೋಗೋದು ಹೇಗೆ ಅಂತ?
ಮುಂದುವರ್ಸ್ಕೊಂಡು
ಅವ್ರಿಗೂ ಆಸಕ್ತಿ ಇದೆಯಾ ಅಂತೇಳಿ.
ಇಲ್ಲ, ಅವರು ಮೂಲತಃ ವ್ಯವಸಾಯಗಾರರು. ಅವ್ರದ್ದು ಎಲ್ಲ ಇದೆ, ಅವ್ರಿಗೂ ತೋಟ ಎಲ್ಲ ಇದೆ, ಅವ್ರದ್ದು ದಾಳಿಂಬೆ ಇದೆ, ಎಲ್ಲ ಇದೆ. ಮಗಳು ಪಕ್ಕದಲ್ಲೇ ಕೊಟ್ಟಿದ್ದೀವಿ, 8-10 ಕಿಲೋಮೀಟರ್ ಅಲ್ಲಿ ಇದ್ದಾರೆ. ಸೊ ಅವರು ನೋಡ್ಕೊಳ್ತಾರೆ.
ನೋಡ್ಕೊಳ್ತಾ ಇದ್ದಾರೆ.
ಅವ್ರಿಗೆ ಆಸಕ್ತಿ ಇದೆ, ಬಹಳ ಆಸಕ್ತಿ ಇದೆ. ನಾವೆಲ್ಲ ಚೆನ್ನಾಗಿ ಈಗ ಮಾಡರ್ನ್ ಅಗ್ರಿಕಲ್ಚರ್ ಮಾಡಿದ್ದೀವಿ. ಮಿಷನರೀಸ್ ಏನ್ ಮ್ಯಾನ್ಯುಯಲ್ ಕಡಿಮೆ, ನಾವು ಪ್ರತಿಯೊಂದು ಮಿಷನರೀಸ್ ತುಂಬಾ ಚೆನ್ನಾಗಿ ಮಾಡಿ ವೀಡ್ ಮ್ಯಾಟ್ ಹಾಕಿದ್ದೀನಿ, ದಾಳಿಂಬೆ ವೀಡ್ ಮ್ಯಾಟ್ ಹಾಕಿದ್ದೀನಿ, ಕ್ಯಾಪ್ಸಿಕಮ್ ವೀಡ್ ಮ್ಯಾಟ್ ಹಾಕಿದ್ದೀನಿ.
ಹ್ಮ್ ಹ್ಮ್
ವೀಡ್ ತೆಗೆಯೋ ಅವಶ್ಯಕತೆ ಇಲ್ಲ, ಲೇಬರ್ ತುಂಬಾ ಕಡಿಮೆ ಮಾಡಿದ್ದೀನಿ. ಅದನ್ನೆಲ್ಲ ಈಗ ಬಹಳ ಜನ ಅಳವಡಿಸ್ಕೊಳ್ತಾ ಇದ್ದಾರೆ. ನಮ್ಮ ತೋಟಕ್ಕೆ ಬಂದು ನೋಡ್ಕೊಂಡು ಬರ್ತಾರೆ. ಈಗ ಬಹಳ ಜನ ಅಳವಡಿಸ್ಕೊಂಡಿದ್ದಾರೆ ವೀಡ್ ಮ್ಯಾಟ್ ಹಾಕಿರೋದಾಗ್ಲಿ. ಆಮೇಲೆ ನಾವೆಲ್ಲ ಭೂಮಿಯಲ್ಲಿ ಹೊಡಿತೀವಿ, ಮನುಷ್ಯ ಎಲ್ಲ ಎಲ್ಲ ಮೆಷಿನರೀಸ್. ಆ ಮೆಷಿನರೀಸ್ ನ ನಾವು ಬಹಳ ಚೆನ್ನಾಗಿ ಹೆಂಗೆ ಉಪಯೋಗಿಸ್ಕೋಬೇಕು ಅದನ್ನ ನಾನು ಮಾಡಿದ್ದೀನಿ. ಅದನ್ನ ಎಲ್ಲರೂ ಮಾಡ್ತಾ ಇದ್ದಾರೆ, ತುಂಬಾ ಚೆನ್ನಾಗಿದೆ.
ಈಗಿರುವಂಥ ಪ್ರಸ್ತುತ ಸಂದರ್ಭದಲ್ಲಿ ಇರುವಂಥ ಆಳಿನ ಸಮಸ್ಯೆ ಆಗಿರ್ಬೋದು, ನೀರಿನ ಸಮಸ್ಯೆ ಆಗ್ಬೋದು. ಹಾಗಾಗಿ ನೀವು ಕೃಷಿ ಹೊಂಡ ಮಾಡ್ಕೊಳ್ಳೋದ್ರ ಮುಖಾಂತರ ಅಥವಾ ಮೆಕನೈಸೇಷನ್ ಮಾಡ್ಕೊಳ್ಳೋ ಮುಖಾಂತರ ವ್ಯವಸಾಯನ ಸುಲಭ ಮಾಡ್ಕೊಳ್ಳೋದಕ್ಕೆ ಹೋಗ್ತಾ
ಈಗ ಸೋಲಾರ್ ಹಾಕ್ತಾ ಇದ್ದೀನಿ, ಸೋಲಾರ್ ಪಂಪ್ ಹಾಕ್ತಾ ಇದ್ದೀನಿ. ಪವರ್ ಮೇಲೆ ಡಿಪೆಂಡ್ ಆಗೋ ಅವಶ್ಯಕತೆ ಇಲ್ಲ, ಸೋಲಾರ್ ಹಾಕ್ತಾ ಇದ್ದೀನಿ. ಅದೆಲ್ಲ ಈಗ ನಾವು ಉಪಯೋಗಿಸ್ಕೋಬೇಕು. ಈ ಮೆಕ್ಯಾನಿಸಮ್ನೆಲ್ಲ ನಾವು ಉಪಯೋಗಿಸ್ಕೊಂಡ್ರೆ ತುಂಬಾ ಚೆನ್ನಾಗಿದೆ. ಸರ್ಕಾರನೂ ಅದಕ್ಕೆ ಬೇಕಾದಷ್ಟು ಪ್ರೋತ್ಸಾಹ ಕೊಡ್ತದೆ. ನಮ್ಮ ಮನೆಯಿಂದ ಇಬ್ಬರು ಮೂರು ಜನ ಅಗ್ರಿಕಲ್ಚರ್ ಗ್ರಾಜುಯೇಟ್ಸ್ ಹೋದ್ರು, ಓದಿಸಿದೆ ಅವ್ರನ್ನೆಲ್ಲಾನು. ಇಲ್ಲಿ ಪ್ರೊಫೆಸರ್ ಆಗಿದ್ರು ಯೂನಿವರ್ಸಿಟಿಯಲ್ಲಿ, ಚಂದ್ರಾಯಪ್ಪ ಅಂತ.
ಹಾ ಹಾ ಸೊ ಬ್ಯಾಕ್ಗ್ರೌಂಡ್ ಇದೆ.
ಎಲ್ಲ ಇದ್ದಾರೆ. ಬ್ಯಾಕ್ ಗ್ರೌಂಡ್ ಇದೆ. ಅದಕ್ಕೆಲ್ಲ ನಾನು ಏನ್ ಮಾಡಿದೆ, ಸುಮಾರು 50 ವರ್ಷದಿಂದ ಮಾಡ್ತಾ ಇದ್ದೀನಲ್ಲ, ನಂದೇ ಅವ್ರಿಗೆ ಇನ್ಸ್ಪಿರೇಷನ್ ಹಾಗೆ.
ಸರಿ ಗೌಡ್ರೆ, ತುಂಬಾ ಸಂತೋಷ ಆಯಿತು, ತಮ್ಮ ಅನುಭವನ ಹಂಚ್ಕೊಂಡಿದ್ದೀರಿ. ಹಾಗೆ ಬೇರೆ ರೈತರಿಗೂ ಕೂಡ ಮಾದರಿಯಾಗಿದೆ. ತಮ್ಮೆಲ್ಲರೂ ಮೂರು ಜನಕ್ಕೂ ಈ ಒಂದು ಪ್ರಶಸ್ತಿ ಪಡೆದಿರೋದಕ್ಕೆ ಅಭಿನಂದನೆಗಳ ತಿಳಿಸ್ತಾ ಧನ್ಯವಾದಗಳು. Thank you. Thank you.
ಚೆನ್ನಾಗಿ ಬಂದಿದ್ದೀರಮ್ಮ.
<laughs> ಬಂದಿರೋದು.
ಬೇಕಾದ್ರೆ.